Hi friends, welcome back to VN Comedy Cartoon channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಕಷ್ಟಗಳೆಂಬ ಕತ್ತಲೆ ಕಳೆದು ಎಲ್ಲರ ಜೀವನದಲ್ಲಿಯೂ ಬೆಳಕೆಂಬ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಯಾಗಲಿ. Once again happy Deepavali. ಈ ದೀಪಾವಳಿಯು ಕಷ್ಟಗಳಿಂದ ಕೂಡಿದ ಕೊನೆಯ ದೀಪಾವಳಿ ಆಗಲಿ ಎಂದು ಆಸೆ ಪಡುತ್ತೇನೆ ಹಾಗೂ ನಂಬಿಕೆ ಇಡುತ್ತೇನೆ. ಮುಂದಿನ ದೀಪಾವಳಿಯು ನಾವು ನೀವು ಕಾಯುತ್ತಿದ್ದ ಯಶಸ್ಸನ್ನು, ಸಂತೋಷವನ್ನು ತೆಗೆದುಕೊಂಡು ಬರಲಿ ಎಂದು ಹೇಳುತ್ತಾ, ಮನೆಯಲ್ಲೂ ಮನಸ್ಸಲ್ಲೂ ಸಹ ಬೆಳಕು ತುಂಬಲಿ. ದೀಪಾವಳಿ ಹಬ್ಬದ ಪ್ರೀತಿಯ ಶುಭಾಶಯಗಳು ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡಿದ್ರ, ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಿಮಗೆ ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋ ನಾನು ಹಾಕ್ತೀನಿ. ಸೊ ಒಳ್ಳೆ ವೀಡಿಯೋಗಳು ನಮಗೆ ಬರುತ್ತೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನಮಗೆ ತುಂಬಾ ಅವಶ್ಯಕತೆ ಇದೆ. ಹಾಗೆ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬ ತುಂಬ ಅಂದರೆ ತುಂಬ ಅವಶ್ಯಕತೆ ಇದೆ. ಪ್ಲೀಸ್ ಪ್ಲೀಸ್, ಯಾರೆಲ್ಲ ನೋಡ್ತಿದ್ದೀರಾ ಅಲ್ವಾ ಈ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನೀವು ಲೈಕ್ ಮಾಡಿದಾಗ ನಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಥವಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಅಥವಾ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಒಂದು ವಿಡಿಯೋ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ಪ್ರತಿಯೊಬ್ಬ ವ್ಯಕ್ತಿಗೂ ತಮ್ಮದೇ ಆದ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಒಬ್ಬೊಬ್ರು ಹೇಳ್ಕೊತಾರೆ, ಒಬ್ಬೊಬ್ರು ಹೇಳ್ಕೊಳಲ್ಲ. ಹಾಗಂತ ನಾವು ಸಂತೋಷವಾಗಿರೋದೇ ತಪ್ಪು, ಯಾವಾಗಲೂ ಮುಖ ಹಿಂಗೆ ಮಾಡ್ಕೊತ ಇರಬೇಕು, ಬೇಜಾರು ಮಾಡ್ಕೊಂಡೇ ಇರಬೇಕು ಅಂತ ಅಂದರೆ ಆಗಲ್ಲ. ಸಮಸ್ಯೆಗಳು ಇದ್ದರೂ ಸಹಿತ ಒಬ್ಬೊಬ್ಬರು ತೋರಿಸ್ಕೊಳೋ ಅಂಥ ರೀತಿ ಬೇರೆ ಆಗಿರುತ್ತೆ. ಹಾಗೆ ಯಾರಿಗೆಲ್ಲ ಸಮಸ್ಯೆಗಳು ತುಂಬಾ ಇದೆ ಅಂತ ಅನ್ಕೊಂತೀರ, ಅವರಿಗೆ ಈ ಲೈನ್ಸ್: ಜೋರಾಗಿ ಬೀಸಿದೆ ಸಮಸ್ಯೆಗಳ ಸುಂಟರ ಗಾಳಿ, ಪ್ರಸ್ತುತ ಬದುಕಲ್ಲಿ ಕೇವಲ ಕಷ್ಟಗಳದ್ದೇ ಹಾವಳಿ. ಕಾಯ್ತೀನಿ, ನಮ್ಮ ಬದುಕಲ್ಲೂ ಬಂದೇ ಬರುತ್ತೆ ದೀಪಾವಳಿ. ಹ್ಯಾಪಿ ದೀಪಾವಳಿ.